ನನ್ನ ಮನೆಯ ವಿಳಾಸವಿಷ್ಟೇ. ಈ ಮನೆ ನಾಲ್ಕು ಕಡೆಯಿಂದ ಮುಕ್ತ. ನೀನು ಕದ ತಟ್ಟಬೇಕಿಲ್ಲ, ಇದೀರಾ ಅಂತ ಕೂಗಬೇಕಿಲ್ಲ. ಅಸಲು ಮನೆಗೆ ಬಾಗಿಲೇ ಇಲ್ಲ. ಇರುವ ಗೋಡೆಗಳೆಲ್ಲ ಅದೃಶ್ಯ, ಮೌನ. ನನ್ನ ಚಂದದ ಮನೆಗೊಂದು ಸೂರೂ ಇಲ್ಲ. ಬೆಳಕು ನಿಚ್ಚಳ, ತುಂಬಾ ಬಿಸಿಲು ಅನ್ನಿಸ್ತಾ. ಬದುಕೆ, ನಿನ್ನ ಸೆರಗಲ್ಲಿ ಕೊಂಚ ನೆರಳು ಕದ್ದುಕೊಂಡು ನಾನು ಬದುಕಬೇಕು ಬದುಕೆ. ನೋಡು ನೋಡು, ನನ್ನ ಮನೆಯ ವಿಳಾಸ ಸ್ಪಷ್ಟವಿದೆ. ಮನೆ ಎದುರು ಪ್ರೀತಿ ಅಂತ ಬರೆದಿದೆ. ಜಸ್ಟ್ ಪ್ರೀತಿ. ನೀನು ಕದ ತಟ್ಟಲೇಬೇಕಿಲ್ಲ. ನೀನು ಬಂದೆ ಅನ್ನೋದು ನಿನ್ನ ಉಸಿರಾಟದ ಏರಿಳಿತಗಳಿಂದಲೇ ನಾನು ಗೊತ್ತು ಮಾಡ್ಕೊಂಡ್ಬಿಡ್ತೀನಿ. ತುಯ್ದು ಬರುವ ಗಾಳಿಯ ಘಮ ನನಗೆ ಗುಟ್ಟು ಬಿಟ್ಟುಕೊಡುತ್ತೆ. ನಿನ್ನ ಸೃಷ್ಟಿಯ ಹೂವು ನಾನು. ನಿನ್ನ ಬೊಗಸೆಯಲ್ಲಿ ಈ ಮುಖ ಮುಚ್ಚಿಕೊಂಡು ಬದುಕು ಕಳೆಯಬೇಕು. ಬದುಕೆ, ನನ್ನ ಬದುಕೆ, ನನ್ನ ಮನೆಗೆ ಬಾ. That's exactly the dream. ಮನೆ ಅಂದ್ರೆ ಅದು, ಮನೆ ಕಟ್ಟುವ ಕನಸು ಅಂದ್ರೆ ಅದು.